ಎನ್ನ ಮಗೆ ಬರ್ತದೆ ಇರೆಡ ಮಾತೆರ್ದೆ ಅವೆ ನೀರು ಸಮಯ ಮಲ್ಪೊಡು ಪಂಡ ಯಾನ್ ಆಡ ಪಂಡೆ ಅಡ್ಡ ಬೂರ್ಲ ಅಂದು ದನಿಕ್ಲೆಗ್ ಅಡ್ಡ ಬೂರ್ದಿಜ್ಜೆ. ಎನ್ನ ಮಗೆ ಎಂಚಿನ ತಪ್ಪು ಮಲ್ತಿತ್ತಂಡ ಐನ್ ಸಮಯ ಮಲ್ಪುಲೆ ನಿಕ್ಲೆಗ್ ಇರೆಗೆ ಯಾನ್ ಮುಲ್ಪಡ್ದೆ ಅಡ್ಡ ಬೂರ್ದು ನಮಸ್ಕಾರ ಮಲ್ಪುವೆ ದನಿಕುಲೆ. ಎನ್ನ ಮಗಕ್ ದಾಲ ತೊಂದರೆ ಅವರ ಬನ್ನಿ ಆಯಗೊಂಜಿ ನಿಕ್ಲೆ ಆಶೀರ್ವಾದ ಮಲ್ಪುಲೆ ದನಿಕುಲೆ. ಬೋರ್ನೆ ಇರ್ನ ಕಾರ ಮುದೆಲ್ ಬರ್ತದೆ ಅನ್ನ ಅಡ್ಡ ಬೂರ್ವೆ ಮುರನೆ ಅನ್ನ ಮತ್ಸರ ನೀರೆಗೆ ಅಡ್ಡ ಬೂರ್ದೆ ದನಿಕುಲೆ. ಅವಳು ಆಯ ಪೋಪೆ ಓಲ ಅಂಡಲ ಬಂದದೆ ಅನ್ನ ಮತ್ಸರಗ್ ಬರ್ತದೆ ಎಂಕೆ ಸಾಕಾಗ್ಲಿಕ್ಕಾಗ್ತದೆ. ಅಂಚಾಗಿ ಯಾನ್ ಸೀದಾ ಎನ್ನ ಬರ್ತದೆ ದನಿಕುಲೆ. ಆಯಗ್ ವಾ ತೊಂದರೆ ಆವಂದೆ ಕಾಪುಲೆ ದುಂಬುಲ ಬರ್ತದೆ ಇರ್ನ ಕಾರ ಮುದೆಲ್ ಕಾಯನ್ಲ ತೊಂದು ಈರ ಆಶೀರ್ವಾದ ಮಲ್ತುಂಡಾರು. ಆಯ್ತಿತ್ತಿನ ಕಲಸ ನೀರು ಅವು ಒಂದು ಪುಂಡಿ ಕಾಣಿಕೆ ಪೂರ ಬಂಗಾರದ ನಾಲಾಗಿ ಪೂರ ಪರ್ಬದು ಪೂರ ಮಲ್ತದೆ ದನಿಕುಲ. ವಾ ತೊಂದರೆ ಆಂಡ ಸಮಯ ಮಲ್ಪುಲೆ ದನಿಕುಲೆ.
ಗೌಡ್ರ ನಮಸ್ಕಾರ.
ಹಾ ನಮಸ್ತೆ ಸರ್, ನಮಸ್ತೆ, ಹೇಳಿ.
ಏನ್ರಿ ದ- ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಮತ್ತೆ ತಿರ್ಗಾ ಎಪ್ಪತ್ನಾಲ್ಕು ಶವಗಳ ಪ್ರಕರಣಕ್ಕೆ ಸೌಜನ್ಯ ತಾಯಿ ಅವರು ಹೈಕೋರ್ಟ್ ಅಲ್ಲಿ ಹೋಗಿದಾರಲ್ಲ, ಈಗ ಒಂದು ಏಳು ಜನಕ್ಕೆ ಏನೋ ನೋಟಿಸ್ ಬಂದಿದೆಯಂತೆ.
ಹೌದು. ಹ್ಮ್ ಹ್ಮ್
ಈಗ್ಲಾದ್ರೂ ಇವರು ಕುದುರೆ ವ್ಯಾಪಾರ ಬಿಟ್ಟು ಕರೆಕ್ಟ್ ನಿಯತ್ತ ಕೆಲಸ ಮಾಡ್ತಾರೆ ಅನ್ಸುತ್ತಾ ನಿಮಗೆ?
ನೋಡಿ, ಆ ಸೌಜನ್ಯ ಅಂತಕ್ಕಂಥದ್ದು ಸೌಜನ್ಯವಾಗಿಲ್ಲ ಈಗ,
ಹ್ಮ್ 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 ಹ್ಮ್
ಒಂದು ಶಕ್ತಿಯಾಗಿ ಉಳಿದಿದೆ ಅದು.
ಹೌದೌದು, ದೈವ ಶಕ್ತಿನೇ ಅದು.
ಹಾ ಮುಂಚೆ ಆದ್ರೆ ಸೌಜನ್ಯ ಸೌಜನ್ಯಯುತವಾಗಿತ್ತು, ಬಟ್ ಆದ್ರೆ ಅವರು ಕ್ರಿಮಿನಲ್ ಇರೋರಿಗೆ ಸೌಜನ್ಯ ಸೌಜನ್ಯವಾಗಿ ಉಳಿದಿಲ್ಲ, ಒಂದು ಶಕ್ತಿಯಾಗಿ ಉಳಿದಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಶನಿ ಶನಿ ಕಡ್ದಂಗ್ ಕಾಡ್ತಾ ಇದೆ ಈಗ. ನನ್ನ ಹತ್ರನು ಈಗ ನೋಡಿ, ಈಗ ಒಂದ್ ಕಾಗೆ ಆರೋಯ್ತು ಈಗ ಮೇಲೆ ಕಾ ಅಂತ ಕೂಗ್ತು.
ಹ್ಮ್ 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 ಹ್ಮ್
ಅಂದ್ರೆ ಶನಿ ಮಹಾತ್ಮ ಹೆಂಗೆ ಕಾಡ್ತಾ ಇರ್ತಾಳೆ ಹಂಗೆ ಸೌಜನ್ಯ ಸೌಜನ್ಯ ಅಂತಕ್ಕಂಥದ್ದು ಒಂದು ಶಕ್ತಿ ಶನಿ ಮಹಾತ್ಮನ್ ತರ ಕಾಡ್ತಾ ಇದೆ ಅವ್ರನ್ನ.
ಹ್ಮ್ ಹ್ಮ್
ಅವ್ರನ್ನ ಬಿಡೋ ಮಾತೇ ಇಲ್ಲ.
ಹ್ಮ್
ಆ ಏನು ಅಂತಂದ್ರೆ
ಅಂದ್ರೆ ನೀವ್ ಹೇಳಿದ ಅರ್ಥ ಆ, ಸ- ಸೌಜನ್ಯ ಅತ್ಯಾಚಾರಗಳು ಬಿಡುತ್ತಾ ಇಲ್ಲ ಎಂಬ ಅರ್ಥ, ಅದ್ ಯಾವನೇ ಆಗಿರ್ಲಿ.
ಅಲ್ಲ, ಸೌಜನ್ಯಳಿಗೆ ಯಾರ್ ಕಾಟ ಕೊಟ್ರು, ಹಿಂಸೆ ಕೊಟ್ರು, ಈಗ ಏನವ್ರು ಮಾಡಬಾರ್ದಂತ ಕೆಲ್ಸಗಳನ್ನ ಮಾಡಿದ್ರು, ಅದಕ್ಕೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥವ್ರನ್ನ ಎಲ್ಲರನ್ನೂ ಸೇರಿ ಸೌಜನ್ಯ ಅಂತಕ್ಕಂಥದ್ದು ಬಿಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಈಗ ಶನಿ ಕಾಡಿದ್ರೆ ಯಾವ ರೀತಿ ಕಾಡುತ್ತೆ ನೋಡಿ, ಆ ರೀತಿ ಆ ಕಾಮಾಂಧರನ್ನ, ಆ ಕಾಮಾಂಧ ಗಣಗಳು ಏನಿದಾವಲ್ಲ, ಅದೆಂತ ಗಣಗಳೇ ಇರ್ಲಿ ಅವ್ರನ್ನ ಕಾಡ್ತಾ ಐತೆ.
ಹ್ಮ್ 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 ಹ್ಮ್
ಇದಂತೂ ಇಲ್ಲಿಗೆ ನಿಲ್ಲದಿಲ್ಲ.
ಹ್ಮ್.
ಹ್ಮ್.
ಇದು ಮಾತ್ರ ಯಾವತ್ತಿಗೇನಿಲ್ಲ. ಅವ್ರು ಎಂತಾರೆ ಯಾರೇ ಬರ್ಲಿ, ಈ ಹೋರಾಟದೊಳಗಡೆ ನುಸುಳ್ಕೊಂಡು ನಾನು ಒಳಗಡೆ ಇದ್ದು ಪಿತೂರಿ ಮಾಡ್ತೀನಿ, ನಾನು ಇಲ್ಲಿ ತಗೊಂಡೋಗಿ ಅಲ್ಲಿಗೆ ಹೇಳ್ತೀನಿ, ಅಲ್ಲಿ ತಗೊಂಡೋಗಿ ಇಲ್ಲಿಗೆ ಹೇಳ್ತೀನಿ, ಬೆಕ್ಕಾದು ಮಾಡ್ಲಿ,
ಹ್ಮ್. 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 ಅಂತವ್ರೆಲ್ಲ ಬಯಲಿಗೆ ಬ ಬರ್ತಿದ್ದಾರೆ, ಬ- ಬರ್- ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಿದ್ದಾರೆ.
ಎಲ್ರು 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 ಬಯಲಿಗೆ ಬರ್ತಿದ್ದಾರೆ, ಎಲ್ರು ಬಯಲಿಗೆ ಬರ್ತಾರೆ ಈ ಒಂದು ವಿಚಾರದಲ್ಲಿ ಮಾತ್ರ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಮುಂಚೆ ಹೇಳಿದ ಹಾಗೆ ಸೌಜನ್ಯ ಸೌಜನ್ಯಯುತವಾಗಿಲ್ಲ, ಒಂದು ಶಕ್ತಿಯಾಗಿ ಪರಿವರ್ತನೆ ಆಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆ ಇದು ಇಲ್ಲಿಗೆ ನಿಲ್ಲೋದಿಲ್ಲ.
ಹ್ಮ್ ಹ್ಮ್ ಗೊತ್ತಾಯ್ತು ಬಿಡ್ರಿ. ಇದ್ರಲ್ಲಿ ನೋಡಿ, ಸೌಜನ್ಯ ಹೋ- ಹೋರಾಟದ ವಿಡಿಯೋಗಳನ್ನು ಮಾಡ್ತಕ್ಕಂತ ಅಜಯ್ ಅಂಚನ್ ಅವ್ರಿಗೆ ಸಮೇತ ಮೂವತ್ತೈದು ಕೋಟಿ ಆಫರ್ ಇತ್ತು ಅವರಿಗೆ, ತಮ್ಮನ್ ಶೆಟ್ಟಿ ಇಬ್ಬರಿಗೆ.
ಹೌದೌದೌದು.
ಅವ್ರು ಆರಾಮ್ ದುಡ್ಡು ತಗೊಂಡ್ ನೆಮ್ಮದಿಯಾಗಿರ್ಬೋದಾಗಿತ್ತು. ಮತ್ತೆ ಅದನ್ನ ಎಷ್ಟು ತಿಂಗಳಿಗೆ ಹದಿನೈದು ಸಾವಿರ ಸಂಬಳ ಕೊಡ್ತೀವಿ, ಒಂದು ಆಫೀಸ್ ಮಾಡ್ಕೊಡ್ತೀವಿ, ಮತ್ತೆ ಇವನು ಪವರ್ ಟಿವಿ, ಅವನು ಪೌಡರ್ ಟಿವಿ ರಾಕೇಶ,
ಹ್ಮ್ ಹಾ ಹಾ
ಅವ್ನೇನಂತಾರಪ್ಪ ಇನ್ನೊಂದ್ ಹೆಸರು ಅದನ್ನ ಕರೀತಾರ, ಅವನ್ ಅವನ್ ಸಮೇತ ಆಫರ್ ಕೊಟ್ಟಿದ್ದ ಇವ್ರಿಗೆ.
ಹಾ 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 ಹಾ
ಅದಕ್ಕೂ ಬೊಗ್ಗದಂಗೆ ಅವ್ರು ಹೋರಾಟ ಮಾಡ್ಕೊಂಡ್ ಬರ್ತಾ ಇದಾರೆ. ಅಂತವ್ರನ್ನೇ ಇವರು ಧರ್ಮ ವಿರೋಧಿಗಳು, ಧರ್ಮ ರಕ್ಷಕರಲ್ಲ ಇವರು, ಹಾಗೆ ಹೀಗೆ ಅಂತೆಲ್ಲ ಬಿಂಬಿಸಿದ್ರು. ಮತ್ತೆ ಚಾನಲ್ ಕಿತ್ತಾಕ್ಸಿದ್ರು. ಆದ್ರೂ ಸಮೇತ ನ್ಯಾಯ ಎಲ್ಲಿ ಹೋಗುತ್ತೆ? ನ್ಯಾಯ ನ್ಯಾಯಯುತವಾಗಿ ಕೋರ್ಟಲ್ಲಿ ಗೆದ್ಕೊಂಡು ಯೂಟ್ಯೂಬ್ ಚಾನಲ್ ಸಮೇತ ಈಗ ಬಂದಿದೆ.
ಹ್ಮ್
ಕುಡ್ಲ ರಾಂಪೇಜ್ ಎಂಬುದು ಬಂದಿದೆ, ಈಗ ಆಕ್ಟಿವ್ ಆಗಿದೆ.
ಹ್ಮ್ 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 ಹೌದು.
ಹ್ಮ್, ಒಟ್ಟಿನ ಇದು ಅಹ್, ಸುಳ್ಳಿಗೆ ಇಲ್ಲಿ ವ್ಯಾಲ್ಯೂ ಇಲ್ಲ, ಅದು ನಡೆಯಲ್ಲ. ಸತ್ಯಕ್ಕೆ ಜಯ ಹಾಗೆ ಆಗುತ್ತೆ.
ಇಲ್ಲ, ಈಗ ನೋಡ್ರಿ, ಈಗ ಸೌಜನ್ಯ ತಾಯಿ ಕುಸುಮಾವತಿ ಅಮ್ಮನವ್ರಿಗೆ ಏನು ಹಾಕಿದಾರಲ್ಲ P I L, P I L ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತೇಳಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಏನ್ ಹಾಕಿದ್ದಾರೆ, ಅವರು ತನ್ನ ಮಗಳಿಗೆ ಆದಂತಹ ಅನ್ಯಾಯ ಇನ್ನೂ ಯಾರಿಗೂ ಕೂಡ ಆಗ್ಬಾರದು ಅನ್ನುವಂತಹ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವರು ಈ ಒಂದು ಪಿ ಐ ಎಲ್ ಅನ್ನ ಸಲ್ಲಿಸಿರ್ತಕ್ಕಂಥದ್ದು.
hmm ಹ್ಮ್ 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 ಹ್ಮ್
ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಕೀಲರು ಕೂಡ ಯಾರಿದ್ದಾರೆ ಅವರು ಕೂಡ ಈಗಿನ ನ್ಯಾಯವಾದಿಗಳು, ಆ ಅವರು ಯಾವುದೇ ಕಾರಣಕ್ಕೂ ಅವ್ರು ಎಂತ ಪ್ರಭಾವಶಾಲಿ ಇದ್ರೂನು ಹೆದರದೆ ಬಗ್ಗದೆ ಅವರ ಹಣಕಾಸಿಗೂ ಕೂಡ ಈಗಿನ ಕೇರ್ ಮಾಡ್ದೇನೆ, don't care ಅಂದು ಇವತ್ತು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಮತ್ತೊಂದು ಯುದ್ಧ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದು ಮತ್ತೊಂದು ಯುದ್ಧನೇ ಇದು.
ಹ್ಮ್ ಹ್ಮ್
ಮತ್ತೆ ಈಗ ಕಾಮಾಂಧ್ರಗಳು ಏನೈತಲ್ಲ ನಡಕ ಶುರು ಆಗೈತೆ, ಇನ್ಮೇಲೆ ಇನ್ನು ಮತ್ತೆ ಆಟ ಶುರು ಆಗ್ತತೆ.
ಹ್ಮ್ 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 ಹ್ಮ್
ಇದು ಏನ್ ಗೊತ್ತಾರೆ, ಅವರು ಜಲ್ದಿ ಸಾಯಲ್ಲ, ಒಟ್ಟು ನರಕ ಅನುಭವಿಸಿ ಸಾಯೋದು.
ಹ್ಮ್ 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 ಅಂದ್ರೆ ಏನು ಸೌಜನ್ಯ ಪ್ರಕರಣದಲ್ಲಿ ಆ, ಲಂಚ ತಗೊಂಡಿದ್ದಾರೆ, ಇಲ್ಲ ಆಮಿಷಕ್ಕೊಳಗಾಗಿ ಬೇರೆ ಬೇರೆ ಏನೆಲ್ಲ ಮಾಡಿದಾರಲ್ಲ.
ಈಗ ನಮಗೆ ಅವರು ಯಾರು ಅಂತ ಗೊತ್ತಿಲ್ಲ ನಮಗೆ.
ಹ್ಮ್
ಈಗ ಆ ವ್ಯಕ್ತಿಗಳು ಯಾರು, ಅದ್ರ ಹಿಂದೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರು ಯಾರ್ಯಾರೆಲ್ಲ ಈ ಕೃತ್ಯದಲ್ಲಿದ್ದಾರೆ, ನಮಗೆ ಅದು ಯಾವುದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ಬಟ್ ಅವ್ರು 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 ಯಾರು ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ.
ನೋಡಿ ನಿ- ನಿ-
ಬಟ್ ಅವ್ರೆಲ್ಲರೂ ಕೂಡ ಈಗಿನ ಆ ನರಕ ಯಾತನೆ ಅನುಭವಿಸಿ ಸಾಯೋದು.
ಅಲ್ಲ ಗೌ- ಗೌಡ್ರೆ, ಆ, ಈಗ ಒಂದು ಮೂರ್ ದಿನಲಿದ್ದ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು, ಒಂದು ಅಜ್ಜಿದು.
ಹಾ ಸರ್ ಹೇಳ್ರಿ.
ಅದು ಆ, ಅಜ್ಜಿ ವಿಡಿಯೋ ಅಂದ್ರೆ ಈ ಬೋಳಂಗಡಿ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೊಂಡಿದ್ದಾರೆ.
ಅಜ್ಜಿ ವಿಡಿಯೋ.
ಆ ಅಜ್ಜಿ ಅಳೆ ಅಳ್ತಕ್ಕಂಥದ್ದು. ಅಂದ್ರೆ ಆ, ಮೊನ್ನೇನು ನೇರವಾಗಿ ಹೆಗಡೆ ಅವರಿಗೆ ಪ್ರಶ್ನೆ ಕೊಡಿ ಕೇಳಿದ್ನಲ್ಲ, ಆ ವೈನ ಅಮ್ಮ, ಆ ವೈನ ಅಮ್ಮ
ಅಲ್ಲ ಆ ಓಕೆ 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 ಇದು ತುಳು ಭಾಷೆಯಲ್ಲಿ ಮಾತಾಡಿದಾರಲ್ಲ ಆ ವಿಡಿಯೋ.
ಅದೆಷ್ಟ್ರ ಮಟ್ಟಿಗೆ. ಹೌದೌದೌದೌದು, ಆ ವಿಡಿಯೋ ಸಮಯ
ಹಾ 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 okay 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 right, ಹೇಳಿ ಹೇಳಿ ಹೇಳಿ. ಹಾ
ಅದು ಅವ್ರ ಅಮ್ಮನೋ ಬ್ಯಾರೇನೋ ಗೊತ್ತಿಲ್ಲ. ಅಕಸ್ಮಾತ್ ಅಮ್ಮನೋ ಆಗಿದ್ರೆ ಈ ತರ ಹಿಂಸೆ ಕೊಟ್ಟು, ಚಿತ್ರಹಿಂಸೆ, ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ರೆ ಗೊತ್ತಿಲ್ಲ, ಅಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಮಗನನ್ನೇ ಮೂರ್ಖ ಇಲ್ಲಾಂದ್ರೆ ಹುಚ್ಚ ಹುಚ್ಚ ಅಂತ ಹೇಳಿ ಕರೆಸ್ತಿದಾರಲ್ಲ, ಇವ್ರನ್ನ ಏನ್ ಅನ್ಬೇಕು ಹೇಳ್ರಿ?
ಹಾ ನೋಡ್ದೆ ನೋಡ್ದೆ ನೋಡ್ದೆ
ಆ ಅಂದ್ರೆ ಇಲ್ಲಿ
ನೋಡಿ ಸರ್ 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 ಒಂದ್ ನಿಮಿಷ.
ಹ್ಮ್ ಹೇಳಿ.
ಈಗ ಅವರು ಮಾನಸಿಕ ಅಸ್ವಸ್ಥ ಅಂದ ತಕ್ಷಣ ಆತ ಮಾನಸಿಕ ಅಸ್ವಸ್ಥ ಆಗಲ್ಲ, ಅವರು ಹುಚ್ಚ ಅಂದ ತಕ್ಷಣ ಇವರು ಹುಚ್ಚ ಆಗಲ್ಲ.
ಹ್ಮ್ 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 ಹೌದು,
ಈಗ ಆತ ಹೇಳಿರ್ತಕ್ಕಂಥದ್ರಲ್ಲಿ ತೂಕ ಇದೆ,
ತೂಕ ಇದೆ, ಸತ್ಯ ಇದೆ,
ಸತ್ಯ ಇದೆ, ಶಕ್ತಿ ಇದೆ.
ಹ್ಮ್ ಹ್ಮ್
ಅವರು ಈಗ ಒಂದು ನಿಮಿಷ, ಈಗ ಅವರು ನಾನು ಇಲ್ಲಿ ಹೆಸರು ಎತ್ತೇ ಹೇಳ್ತೀನಿ, ಯಾಕಂತಂದ್ರೆ ಅವರು ಕೂಡಾಗಿನ ನೇರವಾಗಿ ಹೆಗ್ಗಡೆಯವರನ್ನೇ ಭೇಟಿಯಾಗಿ ಹೆಗ್ಗಡೆಯವರ ಮುಂದೆನೆ ಮಾತಾಡಿರೋದ್ರಿಂದ ನಾನು ಹೆಗ್ಗಡೆಯವ್ರನ್ನ ಹೆಸರು ತಗೊಂಡು ಮಾತಾಡ್ತೀನಿ ನಾನು ಇಲ್ಲಿಗ.
ಹ್ಮ್ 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 ಹೇಳಿ.
ಹೆಗ್ಗಡೆಯವರು ಪ್ರಶ್ನಾತೀತರಲ್ಲ,
ಹ್ಮ್
ಅಂದ್ರೆ ಪ್ರಶ್ನೆ ಮಾಡಬಾರ್ದು ಅಂತೇಳಿ ಅವ್ರಿಗೆ ಒಂದು ಕಾನೂನು ಏನ್ ರೂಲ್ಸ್ ಏನು ಇಲ್ಲ. ಎಲ್ರಿಗೂ ಎಲ್ರು ಅವರು ಸಾರ್ವಜನಿಕ ವ್ಯಕ್ತಿ.
ಹ್ಮ್ ಹ್ಮ್
ಯಾಕೆಂದ್ರೆ ಒಬ್ಬ ಎಂ ಪಿ ಎಂ ಪಿ ಅಂದ್ಮೇಲೇನು ಸಾರ್ವಜನಿಕ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆತನನ್ನ ಪ್ರಶ್ನೆ ಮಾಡ್ತಕ್ಕಂತ ಹಕ್ಕು ಎಲ್ರಿಗೂ ಇದೆ. ಇವ್ರು ಪ್ರಶ್ನೆ ಮಾಡಿದರೆ ಅಷ್ಟೇ.
ಹ್ಮ್
ಇಲ್ಲಿ ಪ್ರಶ್ನೆಯಲ್ಲಿ ಏನ್ ಕೇಳಿದರೆ, ಇಲ್ಲಿ ಈ ಮಣ್ಣಡು ಅದೇ ಅವ್ರು ತುಳು ಭಾಷೆಯಲ್ಲಿ ಮಾತಾಡಿದ್ರು, ಈ ಮಣ್ಣಡು ಸತ್ಯ ನ್ಯಾಯ ನೀತಿ ಧರ್ಮ ಉಂಡ ಅಂದ್ರೆ ಈ ಮಣ್ಣಿನಲ್ಲಿ ಸತ್ಯ ನ್ಯಾಯ ನ್ಯಾಯ ನೀತಿ ಧರ್ಮ ಇದ್ದಾನೆ, ನೀವು ಪಂಜುರ್ಲಿ ಒಟ್ಟಿಗೆ ನೀವು ಕೆಲಸ ಮಾಡ್ಲಿಕ್ಕೆ ಈ ಒಂದು ಹೆಗಡೆ ಕುಟುಂಬ ಆ ನ್ಯಾಯ ನೀತಿ ಧರ್ಮ ಉಳಿಸ್ಕೊಳ್ಳಿಕ್ಕೆ ಇದು ಆ ನಿಮ್ ನಿಮ್ಮನ್ನ ಬಿಟ್ಟಿರ್ತಕ್ಕಂಥದ್ದು.
ಅಂದ್ರ ಧರ್ಮ. ಹ್ಮ್ ಹ್ಮ್
ಆದ್ರೆ ಇಲ್ಲಿ ನ್ಯಾಯ ನೀತಿ ಧರ್ಮ ನೀವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಹ್ಮ್
ಬಟ್ ಅದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ನೀವು ಇಲ್ಲಿ ನ್ಯಾಯ ನೀತಿ ಕಾಪಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಸೂಚಿಸ್ತಕ್ಕಂಥ ಮಾತಿನ ಅರ್ಥದಲ್ಲಿ ಆ ವ್ಯಾಖ್ಯಾನದಲ್ಲಿ ಇವ್ರು ಹೇಳ್ತಾರೆ ಒಂದು.
ಹ್ಮ್ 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 ಹ್ಮ್
ಆಮೇಲೆ ಈಗ ಹಿಂದೆನೆ ನೀವು ಸಾಯಬೇಕಾಗಿತ್ತು, ಬಟ್ ಆದ್ರೆ ಕೆಲ್ಲ ಕೆಲಸಗಳು ಸರಿಯಾದಂತಹ ಕಾರಣ ನೀವು ಬದುಕುಳಿದಿದ್ದೀರಿ.
ಹ್ಮ್
ಹಾಗಾಗಿ ಬರುವ ಮಹಾಶಿವರಾತ್ರಿ ಎಂದು ನೀವು ಹೆಗ್ಗಡೆಯ ಪಟ್ಟಾಭಿಷೇಕವನ್ನ ನೀವು ತ್ಯಜಿಸ್ಬೇಕು.
ಹ್ಮ್ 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 ಹ್ಮ್
ನೀವು ಇದನ್ನ ನಾನು ಹೇಳಿದ್ದ ಪ್ರಕಾರವಾಗಿ ನಿಮಗೆ ಸಂಶಯ ಇದ್ರೆ ಅಂದ್ರೆ ಈ ಮಹಾಶಿವರಾತ್ರಿಗೆ ನೀವು ಹೆಗ್ಗಡೆ ಪಟ್ಟವನ್ನ ನೀವು ತ್ಯಜಿಸ್ಬೇಕು, ಅನ್ನ ನೀವು ತೊರಿಬೇಕು.
ಹ್ಮ್ ಹ್ಮ್
ನಾನು ಹೇಳಿರ್ತಕ್ಕಂಥದ್ರಲ್ಲಿ ನಿಮ್ಗೆ ಏನಾದ್ರೂ ಸಂಶಯ ಅಂತಕ್ಕಂಥದ್ದು ಏನಾದ್ರೂ ಇದ್ರೆ, ನಿಮಗೆ ಗೊಂದಲ ಅಂತಕ್ಕಂಥದ್ದು ಏನಾದ್ರೂ ಇದ್ರೆ, ಒಂದು ಇದು ಭೂತಕೋಲ ನಡೀಲಿ, ಆ ಭೂತಕೋಲದಲ್ಲಿ ನಾನು ಕೂಡ ಬರ್ತೀನಿ, ಆ ದೈವದ ಮುಂದೆ ಈ ಪ್ರಶ್ನೆಯನ್ನ ಇಡೋಣ.
ಹ್ಮ್ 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 ಹ್ಮ್
ಅಂತ ಹೇಳಿದ್ದಾರೆ. ಆಮೇಲೆ ಈ ಹತ್ತು ವರ್ಷದ ಹಿಂದೆ ನಾನು ನಿಮ್ಮನ್ನ ಕಂಡಿದ್ದೆ, ನಾನು ನಿಮಗೆ ಎಚ್ಚರಿಕೆ ಇದ್ದೆ ಎಚ್ಚರಿಸಿದ್ದೆ, ಈ ಧರ್ಮವನ್ನ ಕಾಪಾಡಬೇಕು ಅಂತೇಳಿ ನಾನು ಈ ಹಿಂದೆ ಹತ್ತು ವರ್ಷದ ಹಿಂದೆ ಕೂಡ ನಾನು ಎಚ್ಚರಿಕೆ ನೀಡಿದ್ದೆ ನಿಮಗೆ. ಬಟ್ ಹತ್ತು ವರ್ಷದ ಹಿಂದೆ ಬರುವಾಗ ನನಗೆ ಯಾವ ಇನ್ಫ್ಲೂಯೆನ್ಸ್ ಬೇಕಾಗಿರ್ಲಿಲ್ಲ, ಡೈರೆಕ್ಟ್ ನೇರ ನೇರವಾಗಿ ಬರ್ತಾ ಇದ್ವಿ, ಮಾತಾಡ್ತಾ ಇದ್ವಿ. ಬಟ್ ಆದ್ರೆ ಈಗ ಇನ್ಫ್ಲೂಯೆನ್ಸ್ ಬೇಕಾಗಿದೆ, ಇನ್ಫ್ಲೂಯೆನ್ಸ್ ತಗೊಂಡು ನಿಮ್ಮ ಹತ್ರ ಬರ್ಬೇಕು, ಇನ್ಫ್ಲೂಯೆನ್ಸ್ ಇಲ್ಲದೆ ಬರೋ ಹಾಗಿಲ್ಲ. ಆದ್ರೆ ನಾನು ಈಗ್ಲೂ ಕೂಡ ನಾನು ಯಾವುದೇ ಇನ್ಫ್ಲೂಯೆನ್ಸ್ ಅಲ್ಲಿ ಬಂದಿಲ್ಲ, ನೇರವಾಗಿನೇ ಬಂದಿದ್ದೀನಿ. ನಾವು ನೀವು ನೇರವಾಗಿ ಇಬ್ರೇ ಮಾತಾಡೋಣ ಅಂತ ಹೇಳ್ತಾರೆ. ಅವ್ರ ಹೆಗಡೆ ಅವರು ಇಲ್ಲ ನಾವು ಅದು ಆಗಲ್ಲ, ಇಲ್ಲೇ ಮಾತಾಡಿ ಎಲ್ರಿದ್ರಿಗೂ ಅಂತ ಹೇಳ್ತಾರೆ. ಹಾಗಾಗಿ ಎಲ್ರಿದ್ರಿಗೂ ಮಾತಾಡ್ತಾರೆ, ಅದೇ ಬಂದಿರೋದು. ಈಗ ಅವರು ಉತ್ತರ ಕೊಡ್ಬೇಕಾಗಿತ್ತು. ಆಯ್ತು, ಈ ಮಣ್ಣಿನಲ್ಲಿ ಅವರು ಸತ್ಯವಾಗಿ ನಡ್ಕೊಂಡಿದ್ರೆ ಈ ಮಣ್ಣಿನಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಇದೆ, ನಾನು ಭೂತಕೋಲದಲ್ಲಿ ದೈವದ ಮುಂದೆ ಬರಲು ಸಿದ್ಧ ಸಿದ್ಧನಿದ್ದೇನೆ ಅಂತ ಹೇಳಿದ್ರೆ ಮುಗಿದೋಗಿತ್ತು. ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರೆ ಮುಗಿದೋಗಿತ್ತು. ಈ ಪ್ರಶ್ನೆಗೆ ಉತ್ತರ ಕೊಡ್ಲಾರ್ದೇನೆ ಅವ್ರ ತಾಯಿ ಹತ್ರ ಹೇಳ್ಸೋದು, ಅವ್ರ ಸಂಬಂಧಿಕರ ಹತ್ರ ಹೇಳ್ಸೋದು, ಅವ್ರು ಯಾವ ರೀತಿ ಹಿಂಸೆ ಕೊಟ್ಟಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಅವೆಲ್ಲ ಯಾಕೆ ಬೇಕಾಗಿತ್ತು
ನೋಡಿ? ಆ ವಯ ದಿನಕರ
ಬೇಕಾಗಿರ್ಲಿಲ್ರಿ. ಅವ್ರ ತಾಯಿ ಹತ್ರ ಹೋಗೋದೇನು, ಅವ್ರ ಇನ್ನೊಂದು ಅವ್ರ ಕುಟಾಗಿ ಮಾತಾಡ್ಸ್ಬಿಟ್ರೆ ಮುಗ್ದೋಗುತ್ತೆ. ಹಂಗಾದ್ರೆ ನಾಯಿ ನಾಳೆ ಬೊಗಳ್ತಾರೆ, ಇವ್ರು ನನ್ನ ನೋಡಿ ನಾಯಿ ಬೊಗಳ್ತು ಅಂತೇಳಿ ಆ ನಾಯಿ ತಾಯಿ ಹತ್ರ ಹೋಗಿ ಇವ್ರು ಆ ಬೊಗಳ್ಬೇಡ ಅಂತ ಹೇಳಿ ಹೇಳ್ಸಕ್ಕಾಗತ್ತಾ? ಇದು ಪ್ರಶ್ನೆ ಕೇಳ್ತಾರೆ, ಆನ್ಸರ್ ಮಾಡ್ಬೇಕಪ್ಪ ಅಷ್ಟೇ.
ನೋಡಿ,
ಇವ್ರ ಏನಾಗೆ ಇವ್ರು ಹೆಗಡೆ ಅವ್ರೇನ್ ಪ್ರಶ್ನಾತೀತರಲ್ಲ, ಇವ್ರೇನು ಯಾರಾದ್ರೂ ಅಷ್ಟೇನೆ. ಇವ್ರು ಒಬ್ಬ ಸಾರ್ವಜನಿಕ ವ್ಯಕ್ತಿ, ಇವ್ರು ಇನ್ಫ್ಲೂಯೆನ್ಸ್ ಯಾಕೆ ಇಟ್ಕೊಳ್ತಾ ಇದಾರೆ ಅಂತ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಇನ್ಫ್ಲೂಯೆನ್ಸ್ ಅಂತಂದ್ರೆ ಇರ್ಲಿ, ಅವ್ರವ್ರ ವೈಯಕ್ತಿಕ ಇನ್ಫ್ಲೂಯೆನ್ಸ್ ಇಂದಾನೆ ಬರ್ಬೇಕು, ಇನ್ಫ್ಲೂಯೆನ್ಸ್ ಇಂದ ಬರಬಾರ್ದು. ಅವರ ಒಂದು ಆ ಬಾಡಿ ಗಾರ್ಡ್ಸು ಅವರ ಒಂದು ವೈಯಕ್ತಿಕ ವಿಷಯ ಅದು, ನಾನು ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಇನ್ಫ್ಲೂಯೆನ್ಸ್ ಇರ್ಲಿ, ಬೇಡ ಅನ್ನಲ್ಲ. ಬಟ್ ಆದ್ರೆ ಅವ್ರ ಹೆಗಡೆ ಅವ್ರ ಪ್ರಶ್ನಾತೀತರಲ್ಲ, ಹಾಗಾಗಿ ಆ ಅವರು ಸಾರ್ವ ಸಾರ್ವಜನಿಕ ವ್ಯಕ್ತಿಯಾಗಿ ಅವ್ರ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಬೇಕಾಗಿತ್ತು, ಉತ್ತರ ಕೊಟ್ಟಿಲ್ಲ.
ಉತ್ತರ ಕೊಡೋದ್ರ ಬದಲು ಈಗ ಅವನು ಕಾಗೆ ಅವನ್ಯಾರು ವಸಂತ್ ವಸಂತ್ ಗಿಳಿಯಾರ್
ಯಾವ್ದು ಬಿಡ್ರಿ ಹೋಗ್ಲಿ, ಅವ್ರದ್ದು ಅವ್ನು ಅವನು ವಸಂತ್ ಗಿಳಿಯಾರು ಅವ್ರೆಲ್ಲ ನಕಲಿ ಪತ್ರಗಳು ಅವ್ರ ಏನೇನೋ ಬರಿತಾ ಇರ್ತಾರ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಬಾರ್ದು. ಅವ್ರ ಏನನ್ನ ಬರ್ಕೊಳ್ಳಿ, ಅವ್ರ ಅವ್ರ ಪಾಡಿಗೆ ಅವ್ರು ಬರ್ಕೊಳ್ತಾ ಇರ್ತಾರ ಅಷ್ಟೇ. ಬಟ್ ಏನ್ ಜನನು ಈಗ ಆಲ್ರೆಡಿ ನಂಬ್ತಾ ಇಲ್ಲ, ಯಾರೇನು ಅನ್ನೋದು ಗೊತ್ತಾಗಿದೆ ರೀ.
ಅಲ್ಲ ನೋಡಿ, ಅವನು ಹುಚ್ಚ, ಅವನು ಅರಮೆಂಟ್ಲು, ಬೇಕಾದ್ರೆ ಕ್ಷೇತ್ರದಿಂದ ನಾವು ಅವನಿಗೆ ಹೆಲ್ಪ್ ಮಾಡ್ತೀವಿ ಚಿಕಿತ್ಸೆಗೆ ಅಂತ ಹೇಳ್ತಿದ್ದಾನಲ್ಲ.
ಅದ ರೀ, ಅದೇ ಹೇಳ್ತನಲ್ರಿ, ಅವ್ರ ನಕಲಿ ಪತ್ರಕರ್ತರು ಮತ್ತೆ ಅದನ್ನೇ ಬರೆಯೋದು, ಅವ್ನು ಹುಚ್ಚ ಅರೆಮೆಂಟ್ಲು ಹಂಗಾಗಿ ಇಂಥ ಪ್ರಶ್ನೆಗಳು ಕೇಳ್ದ ಅಂತಾನೆ ಬರೀತಾರೆ. ಹಂಗಾದ್ರೆ ಒಂದ್ ಕೆಲಸ ಮಾಡ್ಲಿಕ್ಕೆ ಕೇಳ್ರಿ, ಅವ್ರ ಆತ ಅರೆ ಹುಚ್ಚ ಮೆಂಟ್ಲು ಆಯ್ತಲ್ಲಪ್ಪ, ಓಕೆ ಅಲ್ಲಪ್ಪ. ಈಗ ಜಾನ್ರ್ ಇದಾರಲ್ಲ, ಜಾನ್ರ್ ಇದಾರಲ್ಲ, ಜಾನ್ರಿಗೆ ಈಗ ಅದೇ ಆರ್ ಎಸ್ ಎಸ್ ಅಲ್ಲಿ ಇರ್ತಕ್ಕಂಥ ಸೋಮನಾಥ್ ನಾಯ್ಕ್ ಅವರು, ಮಾಜಿ ಮಾಜಿ ಆರ್ ಎಸ್ ಎಸ್, ಈಗ ನಾಗರಿಕ ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ ನಾಗರಿಕ ಸೇವಾ ಟ್ರಸ್ಟ್ ನ ಆ ಸೋಮನಾಥ್ ನಾಯ್ಕ್ ಅವರು ಮತ್ತು ರಂಜನ್ ರಾವ್ ಯಲ್ಡೂರ್ ಅವರು, ಹ್ಮ್ ಆ ಇವರೆಲ್ಲರೂ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಏನೋ ಬರ್ತಾ ಇಲ್ಲ ನನಗೆ.
ಹ್ಮ್ ಹೌದು, ಹ್ಮ್ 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 ಹ್ಮ್.
ಆ ಮೂವರು ಸೇರಿ ಟೋಟಲ್ ಆಗಿ ಒಂದು ಗ್ರಂಥ ರೆಡಿ ಮಾಡಿದ್ದಾರೆ, ಬಯಲಾದ ಹೆಗ್ಗಡೆ ಕರ್ಮಕಾಂಡ ಅಂತೇಳಿ ಗ್ರಂಥ.
ಹ್ಮ್ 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 ಹ್ಮ್. ಹ್ಮ್.
ಲಕ್ಷ್ಮೀಶ್ ತೋಳ್ಪಾಡಿ ಅವರು, ಈ ಮೂವರು ಸೇರಿ ಆ ಒಂದು ಆ ಗ್ರಂಥದಲ್ಲಿ ಬಯಲಾದ ಹೆಗ್ಗಡೆ ಕರ್ಮಕಾಂಡ, ಅದರಲ್ಲಿ ನೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಹ್ಮ್ ಹ್ಮ್. ಅದರಲ್ಲಿ ಒಂದಕ್ಕೂ ಆನ್ಸರ್ ಇಲ್ಲ ಅಲ್ವಾ?
ನೂರು ಆ ಆ ನೂರು ಪ್ರಶ್ನೆಗಳನ್ನ ಕೇಳಿದರೆ ಆ ನೂರು ಪ್ರಶ್ನೆಗಳನ್ನ ತಮ್ಮ ಧರ್ಮಪೀಠದ ಮುಂದೆನೆ ಲೈವ್ ಆಗಿ ಎಲ್ಲಾ ಮಾಧ್ಯಮದವರು ದವರು ಇರಬೇಕು, ಲೈವ್ ಅಲ್ಲಿ ಇರಬೇಕು.
ಹ್ಮ್. ಹ್ಮ್.
ಆ ನೂರು ಪ್ರಶ್ನೆಗಳಿಗೆ ಒಂದಕ್ಕಾದ್ರೂ ಉತ್ತರ ಕೊಡಿ ಸಾಕು.
ಹ್ಮ್.
ನೂರು ಪ್ರಶ್ನೆಗಳಲ್ಲಿ ಒಂದು ಇಲ್ಲ, ಒಂದು ಇದು ತಪ್ಪಿದೆ, ನೂರು ಪ್ರಶ್ನೆಗಳಲ್ಲಿ ಇದು ಒಂದು ತಪ್ಪಿದೆ ಅಂತ ಹೇಳಿ ಸಾಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಷ್ಟು ಅಕ್ಯುರೇಟ್ ಆಗಿ ಚಾಲೆಂಜ್ ಆಗ್ತಕ್ಕಂಥವ್ರು ಯಾರಿದ್ದಾರೆ ಅಂದ್ರೆ, ಎಷ್ಟು ಅಕ್ಯುರೇಟ್ ಆಗಿ ಚಾಲೆಂಜ್ ಆಗ್ತಾರೆ ಅಂತಂದ್ರೆ ಇವರು ಕರೆಕ್ಟ್ ಆಗಿದ್ದಾರೆ ಅಂತಾನೆ ಅರ್ಥ.
ಹ್ಮ್. ನೋಡಿ ಆ,
ಯಾರು ನಾಗರಿಕ ಸೇವಾ ಟ್ರಸ್ಟ್ನವರು, ಇವ್ರು ಸೋಮನಾಥ್ ನಾಯ್ಕ ಅವರಾಗಿರ್ಬೋದು, ಇವ್ರು ಕರೆಕ್ಟ್ ಇದ್ದಾರೆ ಅಂತಾನೆ ಅರ್ಥ. ಅಷ್ಟೆಲ್ಲಾ ಲೋಪದೋಷಗಳು ಅಷ್ಟೆಲ್ಲ ಅಂದೆಲ್ಲ ಇದು ಬರ್ತಾ ಇದೆ ಅಂದ್ಮೇಲೆ ಅವ್ರು ಯಾಕೆ ಮಾಧ್ಯಮದ ಮುಂದೆ ಬರ್ತಾ ಇಲ್ಲ ಅಂತಂದ್ರೆ ಅವರು ಒಂದಿಷ್ಟು ತಪ್ಪಿದೆ ಹಂಗಾಗಿ ಬರ್ತಾ ಇಲ್ಲ.
ಹ್ಮ್.
ಅಲ್ಪ ಸ್ವಲ್ಪ ತಪ್ಪಿದ್ರೆ ಈಗ ಸಣ್ಣ ಪುಟ್ಟ ತಪ್ಪು ಆಗ್ತಾ ಇರ್ತವೆ ಸಹಜ ಅಂತೇಳಿ ಮುಂದೆ ಬಂದ್ಬಿಡ್ತಾರೆ. ಬಟ್ ಆದ್ರೆ ಅಗಾಧವಾದಂತಹ ತಪ್ಪನ್ನೇ ಮಾಡಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ, ಯಾಕಂದ್ರೆ ಆ ಗ್ರಂಥವನ್ನ ನಾನು ಕೂಡ ಓದಿದ್ದೀನಿ, ನನ್ನ ಮನೆಯಲ್ಲಿ ಕೂಡ ಆ ಗ್ರಂಥ ಇದೆ.
ಹ್ಮ್. ಹ್ಮ್ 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 ಹ್ಮ್.
ಆ ಗ್ರಂಥದಲ್ಲಿ ನಾನು ನೋಡಿದ್ದೀನಿ, ಸುಮಾರು ಎರಡ್ ಸಾವಿರದ ಐದ್ನೂರು ಎಕರೆ ಭೂ ಕಬಳಿಕೆ ಆಗಿದೆ, ಸಾವಿರದ ಐವತ್ತು ಎಕರೆ ಮಂಜುನಾಥನ ಭೂಮಿನೇ ಕಬಳಿಕೆ ಆಗಿದೆ.
ಹ್ಮ್. ಅಲ್ಲ ನೋಡಿ ಅದು- ಹ್ಮ್.
ಸ್ವತಃ ಅಲ್ಲಲ್ಲ ಸ್ವತಃ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥನ ಭೂಮಿ, ಮಂಜುನ್ ಮಂಜುನಾಥನ ಭೂಮಿನೇ ಕಬಳಿಕೆ ಆಗಿದೆ, ಬೇರೆ ಯಾರ್ದು ಅಲ್ಲ.
ಹ್ಮ್ ಹ್ಮ್.
ಸಾವಿರದ ಐವತ್ತು ಎಕರೆ, ನಾಲ್ಕ್ ಸಾವಿರದ ಆರ್ನೂರ ಎಪ್ಪತ್ತೊಂದು ಎಕರೆ ಇದ್ದಂತಹ ಸಂದರ್ಭದಲ್ಲಿ ನೈನ್ಟೀನ್ ಸೆವೆಂಟಿ ಟು ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಸಾವಿರಾರು ಎಕರೆ ಭೂಮಿ ಇರ್ತಕ್ಕಂತ ವ್ಯಕ್ತಿ ಏನ್ ಮಾಡ್ತಾರೆ ಅಂತಂದ್ರೆ, ಹರ್ಷೇಂದ್ರ ಕುಮಾರ್ ಅವರು ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸು ನಾನು ಭೂರಹಿತ ಬಡವ, ನಾನು ತಿಂಗಳಿಗೆ ನೂರು ರೂಪಾಯಿಗಿಂತ ಕಡಿಮೆ ದುಡಿತೀನಿ ಅಂತ ಹೇಳ್ತಾರೆ.
ಹ್ಮ್. ಅಲ್ಲ.
ಅಂದ್ರೆ ದಿನಕ್ಕೆ ಮೂರು ರೂಪಾಯಿಗಿಂತ ಮೂರು ರೂಪಾಯಿ ದುಡಿಮೆ ಇವ್ರದ್ದು, ತಿಂಗಳಿಗೆ ನೂರು ರೂಪಾಯಿಗಿಂತ ಆದಾಯ ಕಡಿಮೆ ಅಂತ. ಅಂದ್ರೆ ಸಾವಿರಾರು ಎಕರೆ ಭೂ ಒಡೆಯ, ಸಾವಿರಾರು ಎಕರೆ ಇರ್ತಕ್ಕಂತ ಮನುಷ್ಯ ನಾನು ವ್ಯವಸಾಯ ಮಾಡ್ತೀನಿ, ನಾನು ನನಗೆ ತಿಂಗಳಿಗೆ ನೂರು ರೂಪಾಯಿ ಇಲ್ಲ ಅಂತೇಳಿ ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸು ಇಪ್ಪತ್ತೊಂದು ದಿವಸದ ಒಳಗಡೆ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್. ಅಲ್ಲ ನೋಡಿ ಇಲ್ಲಿ ಭೂ ಹ್ಮ್.
ಹೌದಲ್ವಾ? ಅಲ್ಲ, ಅದಕ್ಕೆ ವೀರೇಂದ್ರ ಹೆಗಡೆ ಅವರು ನನ್ನ ಒಪ್ಪಿಗೆ ಇದೆ, ಇದಕ್ಕೆ ಯಾವುದೇ ತಕರಾರು ಇಲ್ಲ ಅಂತೇಳಿ ಅವ್ರು ಸೈನ್ ಮಾಡಿದ್ರು.
ಹೋ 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 ಹೋ.
ಸಾವಿರಾರು ಎಕರೆ ಇರ್ತಕ್ಕಂಥವ್ರೇ ಈ ರೀತಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದಲ್ದನೆ ಇನ್ನೂರು ಎಕರೆ, ಸುಮಾರು ಇನ್ನೂರು ಎಕರೆ ಸರ್ಕಾರದ ಭೂಮಿ ಕಬಳಿಕೆ ಆಗಿದೆ. ಅದಲ್ಲೇ ಅಲ್ದನೆ ಈ ಶ್ರೀ ಮಂಜುನಾಥನ ಭಕ್ತರಿಗೆ ಬಂದ ಶ್ರೀ ಕ್ಷೇತ್ರಕ್ಕೆ ಬಂದಂತವರು ಆರಾಮಾಗಿ ಓಡಾಡಲಿಕ್ಕೆ ಒಂದು ವನ ಮಾಡ್ತೀವಿ, ಒಂದು ಮೃಗಾಲಯ ಮಾಡ್ತೀವಿ ಅಂತೇಳಿ ಹದ್ಮೂರು ಚಿಲ್ಡ್ರ ಟೋಟಲ್ ಆಗಿ ಇನ್ನೊಂದು ಟೋಟಲ್ ಆಗಿ ಎರಡು
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ರೀತಿಯಲ್ಲಿ ಎರಡು ಪಟ್ಟಿಯಲ್ಲಿ ಟೋಟಲ್ ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸ್ ತಗೊಂಡ್ರು. ಇವತ್ತು ಅಲ್ಲಿ ಮೃಗಾಲಯನೂ ಇಲ್ಲ, ವನನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಜಾಗದಲ್ಲಿ ಏನಿದೆ ಅಂತಂದ್ರೆ ಪ್ರಕೃತಿ ಚಿಕಿತ್ಸಾಲಯ, ಅಂದ್ರೆ ದುಡ್ಡು ಮಾಡ್ತಕ್ಕಂತಹ ಪ್ರಕೃತಿ ಚಿಕಿತ್ಸಾಲಯ ಇದೆ.
ಹ್ಮ್ ಹ್ಮ್. ಅಂದ್ರೆ ಇವನು ಧರ್ಮಾಧಿಕಾರಿ ಅಲ್ಲ ಹೆಗಡೆ ಅವರು.
ಆ ಒಂದ್ ನಿಮಿಷ, ಅದು ಸರ್ಕಾರ ಕೊಟ್ಟಿದ್ದಲ್ವಾ, ಅದು ಯಾರ ಹೆಸರಲ್ಲಿದೆ <laughs> ಗೊತ್ತಿದೆನಾ ನಿಮಗೆ?
ಹ್ಮ್. ಗೊತ್ತಿಲ್ಲ, ಹೇಳ್ರಿ ಹೇಳ್ರಿ.
ಆ ಸರ್, ಇವ್ರ ಹೆಸರಲ್ಲಿ ತಿದ್ದುಕೊಳ್ಳುವಂತಹ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್. ಇವ್ರು ಹೆಗಡೆ ಅವ್ರ ಹೆಸರಲ್ಲಿ ಇದೆ ಈಗ.
ಹೌದು,
ಹ್ಮ್ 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 ಹ್ಮ್. ಅಲ್ಲ ರೀ, ಸರ್ಕಾರ ಜಮೀನ್ ಬರುವ
ಇವರು ಪತ್ರ ಬರೆದಿದ್ದೇನಕ್ಕೆ, ನಾವು ವನ ಭಕ್ತಾದಿಗಳಿಗೆ ವನ ಮತ್ತು ಮೃಗಾಲಯ ಮಾಡ್ತೀವಿ ಅಂತೇಳಿ.
ಹ್ಮ್ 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 ಹ್ಮ್
ಆಯ್ತು, ಸ್ಯಾಂಕ್ಷನ್ ಆಯ್ತು, ಹದಿನಾಲ್ಕು ಎಕರೆ ಅರವತ್ತೈದು ಸೆಂಟ್ಸ್ ಸ್ಯಾಂಕ್ಷನ್ ಆದ ನಂತರ ಇಲ್ಲಿ ಅಲ್ಲಿ ವನನೂ ಇಲ್ಲ, ಮೃಗಾಲಯನೂ ಇಲ್ಲ, ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಸ್ಟಾರ್ಟ್ ಆಯ್ತು ದುಡ್ಡು ಮಾಡ್ಲಿಕ್ಕೆ.
ಹ್ಮ್ ಹ್ಮ್.
ಆಯ್ತು, ಅದಾದ ಮೇಲೆ ಈ ಸರ್ಕಾರದ ಹೆಸರಿಗೆ ಸರ್ಕಾರ ಅಂತ ಬರ್ಬೇಕಲ್ವಾ?
ಬರ್ಬೇಕು ಬರ್ಬೇಕು.
ಆ ಈಗ ಸರ್ಕಾರ ಅಂತ ಕಾಣಲ್ಲ, ಯಾಕೆ
ಹ್ಮ್ ಹ್ಮ್. ಅಂದ್ರೆ ಎಲ್ಲ ಲೂಟಿ ಮಾಡ್ತಿದಾರೆ.
ನೋಡ್ರಿ? ಮುಂಚೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಇತ್ತು, ಅದು ರಿಪಬ್ಲಿಕ್ ಆಫ್ ಬಳ್ಳಾರಿ ಹೋಯ್ತು, ಈ ರಿಪಬ್ಲಿಕ್ ಆಫ್ ಧರ್ಮಸ್ಥಳ.
ಹ್ಮ್ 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 ಎಸ್. ಹ್ಮ್. ಇದ್ ನಾವು ಹೇಳಿದ್ರೆ ಹಿಂದೂ ದೇವಾಲಯಕ್ಕೆ ಧಕ್ಕೆ ತರ್ತಿದ್ದಾರೆ, ಹೆಗಡೆ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ.
ಆ ಇದನ್ನ ಹೇಳಿದ್ರೆ ಆ ಯಾವ್ದೋ ಹಿಂದೂ ದೇವಾಲಯಕ್ಕೆ ಧಕ್ಕೆ, ಅದಕ್ಕೆ ಧಕ್ಕೆ, ಇದಕ್ಕೆ ಧಕ್ಕೆ, ಯಾರು ಆ ಧಕ್ಕೆ ಯಾರು ತರ್ತಾ ಇಲ್ಲ, ದೇವಾಲಯಕ್ಕೆ ಯಾರು ಧಕ್ಕೆ ತರ್ತಾ ಇಲ್ಲ, ಆ ಮಂಜುನಾಥ ಅಣ್ಣಪ್ಪನಿಗೆ ಯಾರು ಆ ಮಾತಾಡ್ತಾನೂ ಇಲ್ಲ. ಸ್ವತಃ ಮಂಜುನಾಥ ಅಣ್ಣಪ್ಪನ ಆ ಆ ಹೇಳಿಕೆಯಂತೆ ನೀವು ನಡೆದುಕೊಳ್ಳ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಂಜುನಾಥನನ್ನ ಕಟ್ಟಿ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ನಮಗೆ ಅನಿಸ್ತಾ ಇದೆ ಮಂಜುನಾಥನನ್ನ ಎಲ್ಲೋ ಒಂದು ದಿಗ್ಬಂಧನ ಮಾಡಿ ಕಟ್ಟಿ ಹಾಕಿದ್ದಾರೆ, ಅದನ್ನು ಬಿಡಿಸಕ್ ನಾವೆಲ್ಲ ಹೊಂಟಿವಿ ಅಂತ ನಮಗೆ ಅನಿಸ್ತದೆ ಅಷ್ಟೇ. ಅವ್ರು ಏನನ್ನ ಅನ್ಕೋಬಹುದು.
ಹ್ಮ್ ಹ್ಮ್. ಈಗ ಫೈನಲ್ ಆಗಿ ಏನ್ ಹೇಳ್ಬೇಕಂತಿದ್ರೆ ಗೌಡ್ರೆ ಈ ವೀರೇಂದ್ರ ಹೆಗಡೆ ಬಗ್ಗೆ?
ಇಲ್ಲ, ಆ ವೀರೇಂದ್ರ ಹೆಗಡೆ ಅವ್ರ ಬಗ್ಗೆನಾ?
ಹ್ಮ್ ಹೌದು. ಈಗ ಇಷ್ಟೆಲ್ಲ ಮಾಡಿದಾರಲ್ಲ, ರಾಜ್ಯಸಭೆಗೆ ರಾಜ್ಯಸಭೆ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರಾ ಕೊಡಲ್ವಾ?
ಅಲ್ಲ, ಈಗ ವೀರೇಂದ್ರ ಹೆಗಡೆ ಅವರು ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರೋ ಅಥವಾ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಇಷ್ಟೆಲ್ಲ ಇಷ್ಟೆಲ್ಲ ಮಾಡಿದ್ಮೇಲೆ ಅವ ಅರ ಅರ ವ್ಯಕ್ತಿನಾ ಅವಯ್ಯ?
ಅಲ್ಲ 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 ಅರ್ಹ ಅಂತ ನಾನು ಹೇಳಿಲ್ಲ, ಯಾರು ಹೇಳಲ್ಲ.
ಹ್ಮ್
ಅರ್ಹ ಅಲ್ಲ, ಆ ಸ್ಥಾನಕ್ಕೆ ಅರ್ಹತೆ ಇಲ್ಲದಂತಹ ವ್ಯಕ್ತಿ ಆತ ಅವರು.
ಹ್ಮ್
ಹಂಗಾಗಿ ಆ ಅವರು ರಾಜೀನಾಮೆ ಕೊಡ್ತಾರೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ,
ಹ್ಮ್ ಹ್ಮ್ ಹ್ಮ್.
ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಕೊಡ್ಬೇಕಾಗಿತ್ತು, ಅವ್ರು ಕೊಟ್ಟಿಲ್ಲ, ಕೊಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ.
ನೋಡಿ, ಇಷ್ಟೆಲ್ಲ ಆದ್ರ ಸಮೇತ ನರೇಂದ್ರ ಮೋದಿ ಅವ್ರ ಸಮೇತ ಏನ್ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ, ಬಿಜೆಪಿ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ, ಕಾಂಗ್ರೆಸ್ನವ್ರ ಕಣ್ಣಿಗೆ ಕೂಡ ಕಾಣ್ತಾ ಇಲ್ಲ.
ಅದ ರೀ ಸರ್, ಹೇಳ್ದ್ನಲ್ರಿ, ಈಗ
ಹ್ಮ್
ಒಬ್ಬ ಆರೋಪ ಇರ್ತಕ್ಕಂತಹ ವ್ಯಕ್ತಿಗಳ ಹತ್ತಿರ ಕಾರ್ಯಕ್ರಮವನ್ನ ಮಾಡ್ತಾರೆ, ಅವ್ರನ್ನ ಬರ ಮಾಡ್ಕೊಳ್ತಾರೆ ಅಂತಂದ್ರೆ
ಹ್ಮ್ ಹ್ಮ್ ಹ್ಮ್
ನಾವು ಮೋದಿ ಅವರ ವ್ಯಕ್ತಿತ್ವವನ್ನು ನಾವು ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗತ್ತೆ.
ಹೌದೌದೌದು.
ಯಾಕೆ ಅಂತಂದ್ರೆ ಆಮೇಲೆ ಡಿ ಕೆ she ಅವರು ಅತ್ಯಾಚಾರ ಆರೋಪ ಹೊತ್ತಿರ್ತಕ್ಕಂತಹ ಒಬ್ಬ ಸ್ವಾಮೀಜಿ ಜೊತೆಗೆ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ, ಕರೆಸ್ಕೊಳ್ತಾರೆ. ಅಲ್ಲಿ ಕೋರ್ಟ್ ಅಲ್ಲಿ ಖುಲಾಸೆ ಆಗಿರ್ತಕ್ಕಂತಹದ್ದು, ನೀನು ಈ ಪ್ರಕರಣ ಟೋಟಲ್ ಆಗಿ ಮಾಡಿಯೇ ಇಲ್ಲ, ಟೋಟಲ್ ಆಗಿ ಫುಲ್ ಝೀರೋ ಇದು ಮಾಡಿಲ್ಲ ಅಂದ್ರೆ ಪಾಯಿಂಟ್ ಆಫ್ ರೇಟಿಂಗ್ ಇರೋದು ಸರಿಯಾದ ಸಾಕ್ಷ್ಯ ಇದು ಅಂದ್ರೆ ಖುಲಾಸೆ ಆಗಿರ್ತಕ್ಕಂಥದ್ದು ಈ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಖುಲಾಸೆ ಆಗಿದ್ದೇನೆ ಹೊರತು ನೀನ್ ಪೂರ್ತಿ ಇದ್ರಲ್ಲಿ ಸಾಕ್ಷಿನೇ ಇಲ್ಲ ಅಂತ ಹೇಳಿ ಖುಲಾಸೆ ಆಗಿಲ್ಲ. ಅದು ಸಾಕ್ಷಿನೇ ಇಲ್ಲ ಅಂತ ಖುಲಾಸೆ ಆಗಿದ್ದು ಈ ಸಂತೋಷ್ ರಾವ್ ಪ್ರಕರಣದಲ್ಲಿ. ಅದು ಸಾಕ್ಷಿನೇ ಇಲ್ಲ ಆ ಅಂದ್ರೆ ಈ ಆ ವ್ಯಕ್ತಿಗೂ ಈ ಪ್ರಕರಣಕ್ಕೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಜಡ್ಜ್ ಬರ್ದಿಲ್ಲ ಅಲ್ಲಿ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಇದು ಖುಲಾಸೆ ಆಗಿರ್ತಕ್ಕಂಥ ಅಂತಹ ಆರೋಪ ಹೊತ್ತಿರ್ತಕ್ಕಂಥವ್ರಿಗೆ ಮತ್ತು ಹದಿಮೂರು ವರ್ಷದಿಂದ ಅಲ್ಲಿ ಇನ್ನೊಂದು ಹೋರಾಟ ನಡೀತಾ ಇದೆ, ಅದರಲ್ಲಿ ಒಂದು ಆರೋಪ ಇರ್ತಕ್ಕಂತಹ ಮುಖ್ಯಸ್ಥರಿಗೆ ಅಂದ್ರೆ ಆ ಕುಟುಂಬದ ಮೇಲೆ ಇರ್ತಕ್ಕಂತಹ ಮುಖ್ಯಸ್ಥರಿಗೆ ನಂತರವಾಗಿ ಭೂ ಕಬಳಿಕೆ ಇರ್ತಕ್ಕಂತಹ ಒಂದು ಆರೋಪ ಇರ್ತಕ್ಕಂತಹ ವ್ಯಕ್ತಿಯನ್ನ ಕರೆಸ್ಕೊಂಡು ಇವರು ಡಿ ಕೆ she ಅವರು ಕೂತ್ಕೊಳ್ತಾರೆ ಅಂತಂದ್ರೆ ಆ ಇವರು ಆ ಏನು ಅಂತಂದ್ರೆ ರಾಜಕೀಯ ಇದು ಒಂದು ನಂಬಿಕೆಯನ್ನ ಪ ಅಂದ್ರೆ ಇದನ್ನ ಪಣ ಇದನ್ನ ಒತ್ತೆ ಇಟ್ಟಿದ್ದಾರೆ, ಎಲ್ಲ ಒತ್ತೆ ಇಟ್ಟಿದ್ದಾರೆ ಇವರೆಲ್ಲ. ಇವ್ರ ಜಸ್ಟ್ ಏನ್ ಗೊತ್ತೇನ್ರಿ, ಇವ್ರ ಏನಪ್ಪಾ ಏನ್ ಬೇಕು ಅಷ್ಟೇ, ಇವ್ರ ಅಧಿಕಾರ ಬೇಕು, ಹಣ ಬೇಕು ಅಷ್ಟೇ, ಇದು ಬಿಟ್ರೆ ಇವ್ರಿಗೆ ಏನು ಇಲ್ಲ. ಅದಕ್ಕೆ ಈಗ ಪಾಪ ನನ್ಗೆ ಎಷ್ಟೋ ಜನ ಫಾರಿನ್ ಅಲ್ಲಿ ನಮಗೆ ಇರೋರು ಹೇಳ್ತಾರೆ, ಏನ್ರಿ ನಮ್ಮ ನಮ್ ದೇಶ ಹಿಂಗಿದೆ, ಚೆನ್ನಾಗಾಗ್ಲಿ ಚೆನ್ನಾಗಾಗ್ಲಿ ಅಂತ ಹೇಳಿ ನಾವು ಅನ್ಕೊಳ್ತಾ ಇದೀವಿ, ನಾವು ಫಾರಿನ್ ಇಂದ ಬರ್ಬೇಕು ಅಂತ ಅನ್ಕೊಳ್ತಾರೆ, ಇನ್ನ ಬರಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ವ್ಯವಸ್ಥೆ ನೋಡಿ, ಆದ್ರೆ ಅಲ್ಲಿಂದನೇ ಹಣ ಸಹಾಯ ಮಾಡ್ತಾ ಇದಾರೆ. ಅಂದ್ರೆ ಹೋರಾಟಗಾರರು ಯಾರು ಹೋರಾಟ ಮಾಡ್ತಾ ಇದಾರೆ ಫಾರಿನ್ ಇಂದ ಒಂದಿಷ್ಟು ಅಂದ್ರೆ ಆ ಅವ್ರು ಅಲ್ಲಿಂದ ಹಾಕೋದಿಲ್ಲ, ಬಟ್ ಇಲ್ಲಿ ಭಾರತಕ್ಕೆ ಬಂದಾಗ ಭಾರತಕ್ಕೆ ಬಂದಾಗ ಒಂದಿಷ್ಟು ಇಲ್ಲ ನೀವು ಹೋರಾಟ ಮಾಡ್ತಾ ಇದ್ರಿ, ಇನ್ನಷ್ಟು ಹೋರಾಟ ಮಾಡಿ ತಗೊಳ್ಳಿ ಅಂತ ಹೇಳಿ ಭಾರತಕ್ಕೆ ಬಂದಾಗ ಅವ್ರಿಂದಿಷ್ಟು ಸಹಾಯ ಮಾಡ್ತಕ್ಕಂಥ ಕೆಲಸನೂ ಮಾಡ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಫ್ರೆಂಡ್ಸ್ ನಮ್ಮ ಮಕ್ಕಳನ್ನ ಆಸ್ತಿ ಮಾರಿ ಆದ್ರೂ ಓದಿಸಿ ನಾನು ಫಾರಿನಿಗೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕೆ ಈ ವ್ಯವಸ್ಥೆ ಇಲ್ಲಿವರೆಗೆ ಬಂದಿದೆ ಅಂತಂದ್ರೆ ಇಲ್ಲಿನ ಅನಾಚಾರಕ್ಕೆ ಅನಾಚಾರಗಳೇ ಕಾರಣ. ಅಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಉಳಿದಿಲ್ಲ.
ಪ್ರಭ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ ಎಂಬುದು ಹೇಳ್ತಾ ಇದ್ದೀರಿ ನೀವು.
ಹೌದು, ಪ್ರಜಾಪ್ರಭುತ್ವದ ಕಗ್ಗೊಲೆನೇ ಆಗಿರೋದು, ಅದು ಬಿಟ್ರೆ ಬೇರೆ ಏನಿಲ್ಲ.
ಹ್ಮ್ ಹ್ಮ್
ಈಗ ಆಯ್ತಲ್ರಿ, ಒಂದ್ ಒಂದ್ ಕೆಲಸ ಮಾಡಿ, ಯಾವ್ದಾದ್ರು ವೈರಲ್ ಆದ್ರೆ ಈಗ ಒಂದ್ three weeks ago four weeks ಆಗಿರ್ಬೋದು, ನನಗೆ ಗೊತ್ತಿಲ್ಲ, ಒಟ್ಟು ಅಂದಾಜು ಮೂರು ವಾರಗಳ ಹಿಂದೆ ಆಗಿರ್ತಕ್ಕಂಥ ಘಟನೆ.
ಹ್ಮ್ ಹ್ಮ್
ಅದೇ ಶರಾವತಿ ಲಾಡ್ಜ್ ಅಲ್ಲಿ, ಶರಾವತಿ ಲಾಡ್ಜ್ ಅಲ್ಲಿ ಒಬ್ಬ ಹೆಂಗಸಿನ ಮಧ್ಯರಾತ್ರಿ ಹನ್ನೆರಡುವರೆಗೆ, ಈ ಗದಗ ಮೂಲದವರು, ಗದಗ, ಹಾ ಎಸ್ ಹೌದು, ಗದಗ, ಹಾ ಗದಗ ಅದ ಹಾವೇರಿ ಗದಗ ಹತ್ರ ಇರ್ತಕ್ಕಂಥವ್ರು ಅವರು, ಚನ್ ಬಸವನಗೌಡ ಅಂತೇಳಿ ಅವರು ಸೊಸೆ ಬಂದಿದ್ರು.
ಹ್ಮ್ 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 ಹಾವೇರಿ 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 ಇರ್ಬೇಕು. ಹ್ಮ್
ಅಲ್ಲಿ ಏನೋ ರಾತ್ರಿ ಹನ್ನೆರಡು ಗಂಟೆಗೆ ಆ ಒಂದಿಷ್ಟು ಆಗಬಾರ್ದೇನೋ ಒಂದಿಷ್ಟು ಆತ ಹೆಣ್ಣಿಂದು ಸೀರೆ ಸೀರೆ ಎಳ್ದು ಏನೋ ಏನೋ ಮಾಡಿದ್ರು,
ಹ್ಮ್ ಹ್ಮ್ ಅವ್ರೇನೋ ಎಚ್ಚರವಾಗಿದ್ರು, ಏನೋ ಒಂದು ಆಗಿ ಹೋಗ್ಬಿಡ್ತು.
ಎಚ್ಚರವಾಗಿದ್ರು, ಏನೋ ಆಯ್ತು, ಅದಾಯ್ತು. ಪೊಲೀಸರು ಕರೆದು ಒನ್ ಒನ್ ಟುನು ಬಂತು. ಆ ಒನ್ ಒನ್ ಟು ಅಲ್ಲಿ ಬಂದಂತ ವ್ಯಕ್ತಿ ಏನ್ ಹೇಳ್ದ, ನೀವು ಕೇಸ್ ಹಾಕಿದ್ರೆ ನೀವು ಜೀವ ಪೂರ್ತಿ ಮುಗಿಯೋವರೆಗೆ ತಿರ್ಗಾಡ್ಬೇಕು ಅಂತ ಹೇಳ್ತಾನೆ.
ಹ್ಮ್
ಅಂದ್ರೆ ಇದು ಎದುರಿಸ್ದಂಗಲ್ವಾ?
ಹ್ಮ್ ಹೌದೌದೌದೌದು. ಹೌದು.
ಆಕ್ಚುಲಿ ಅವನು ಆ ಕೃತ್ಯ ಮಾಡ್ದನಿಗೆ ಹೇಳ್ಬೇಕಾ ಏನು? ಇವ್ರಿಗೆ ಕಂಪ್ಲೇಂಟ್ ಹಾಕಿದವ್ರು ಒಂದ್ಸರಿ ಬಂದು ಹೋದ್ರೆ ಮುಗಿದೋಯ್ತು.
ಹ್ಮ್
ಮತ್ತೆ ಅವನಲ್ಲಿ ಎದುರಿಸ್ತಾನೆ.
ಹ್ಮ್
ಈ ಅಷ್ಟೊಂದು ವೈರಲ್ ಆಯ್ತಲ್ವಾ, ಕೋಟಿ ಕೋಟಿ ಜನ ನೋಡಿದ್ರಲ್ವಾ.
ಹ್ಮ್ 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 ಹ್ಮ್
ಅದೇ ಬೇರೆ ಯಾವುದೇ ಪ್ರದೇಶದಲ್ಲಾಗ್ಲಿ ಇಷ್ಟೊಂದು ವೈರಲ್ ಬೇಡ, ಇದು ಅರ್ಧದಷ್ಟು ವೈರಲ್ ಆಗಿದ್ರು ಸೊಮೋಟೋ ಕೇಸ್ ದಾಖಲು ಮಾಡ್ತಾ ಮಾಡ್ಕೊಳ್ತಾ ಇದ್ರು.
ಹ್ಮ್ ಹೌದು, ಇದುವರೆಗೆ ಎಫ್ I R ಆಗಿದೆಯಾ?
ಆ ಅಲ್ಲಲ್ಲ, ಒಂದ್ ನಿಮಿಷ ಕೇಳಿದ್ರಿ ಕೇಳ್ರಿ, ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೂ ಸೊಮೋಟೋ ಕೇಸು ಅಂದ್ರೆ ಇದರ ಅರ್ಧದಷ್ಟು ವೈರಲ್ ಆಗಿದ್ರು ಸೊಮೋಟೋ ಕೇಸ್ ದಾಖಲು ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಇದು ಅಷ್ಟೊಂದು ವೈರಲ್ ಆದ್ರೂ ಕೂಡ ಏನ ಸೊಮೋಟೋ ಕೇಸ್ ದಾಖಲಾಗಿಲ್ಲ ಆಕ್ಚುಲಿ. ಯಾಕಂದ್ರೆ ನಾನು ನಿನ್ನೆ ಆನ್ಲೈನ್ ಅಲ್ಲಿ ಎಫ್ I R search ಮಾಡಿದೆ.
ಹ್ಮ್ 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 ಹ್ಮ್
ಆನ್ಲೈನ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳದಲ್ಲಿ ಈ ವರ್ಷ ಎಷ್ಟು ಎಫ್ I R ಆಗಿದಾವ ಅಂತ ಹೇಳಿ ಚೆಕ್ ಮಾಡಿದೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ.
ಹ್ಮ್ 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 ಹ್ಮ್
ಇವತ್ತು ಎಷ್ಟು ತಾರೀಕು? ಫೆಬ್ರವರಿ ಹನ್ನೊಂದು, ಒಂದು ತಿಂಗಳು ಹನ್ನೊಂದು ದಿವಸ ಆಗಿದೆ.
ಹ್ಮ್
ಟೋಟಲ್ ಆಗಿ ಏಳು ಕೇಸಸ್ ಆಗಿದ್ದಾವೆ.
ಹ್ಮ್ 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 ಅದರಲ್ಲಿ
ಏಳು ಕೇ ಹೌದು, ಏಳು ಕೇಸಸ್ ಆಗಿದ್ದಾವೆ.
ಹ್ಮ್
ಈ ಏಳು ಕೇಸಸ್ ಅಲ್ಲಿ ಒಂದು ಕೇಸ್ ಏನಾದ್ರೂ ಇದನ್ನ ಆ ಶರಾವತಿ ಲಾಡ್ಜ್ ಮಹಿಳೆಗೆ ಆದಂತ ಅನ್ಯಾಯದ ಬಗ್ಗೆ ಒಂದು ಲಾಡ್ಜ್ ಕಂಪ್ಲೇಂಟ್ ಆಗಿದೇನೋ ಇಲ್ವೋ ಎಫ್ I R ಅಂತ ಹೇಳಿ ನಾನು ಚೆಕ್ ಮಾಡಿದೆ, ಕೇಸ್ ಆಗೇ ಇಲ್ಲ.
ಹ್ಮ್ ಅಲ್ಲ ರೀ, ರಾತ್ರಿ ಅಷ್ಟೊಂದು.
ಹೌದು, ಅಷ್ಟೊಂದು ವೈರಲ್ ಆಗಿದೆ, ಒಂದು ಮಹಿಳೆಗೆ ಅನ್ಯಾಯ ಆಗಿದೆ, ಆಗ್ಬೇಕಾಗಿತ್ತಲ್ವಾ? ಇದು ರಿಪಬ್ಲಿಕನ್ ಅಲ್ವಾ ಮತ್ತೆ ಧರ್ಮಸ್ಥಳಕ್ಕೆ ಇದು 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 ಹಿಂದೂ ಅಪಪ್ರಚಾರ ಆಗುತ್ತಾ?
ಹ್ಮ್
ಇದು ಮಹಿಳೆಗೆ ಒಂದು ಅನ್ಯಾಯ ಆದ್ರೆ ನ್ಯಾಯ ಕೊಡಿಸ್ತಾ ಇಲ್ಲ ಅಂತಂದ್ರೆ ಅದು ಅಲ್ಲಿ ಧರ್ಮಸ್ಥಳದಲ್ಲಿ ಅಧರ್ಮ ಇದೆ ಅಂತಾನೆ ಅಲ್ವಾ ಅರ್ಥ? ಈ ತಾಕ ಇವ್ರಿಗೆ ಯಾರ್ರೀ ಇವರೆಲ್ಲ ತಾಕತ್ತಿಲ್ಲ, ಇವರೆಲ್ಲ ಇವರಿಗೆಲ್ಲ ಏನ್ರಿ ಇವರೆಲ್ಲ.
ಅಂದ್ರೆ ಇವ್ ಹ್ಮ್ ಹ್ಮ್ ಅಂದ್ರೆ ಇವ್ರ ಲೆಕ್ಕದಲ್ಲಿ ಅಲ್ಲಿ ಹ್ಮ್
ಈಗ ನೋಡ್ರಿ, ಇನ್ನೊಂದ್ ಏನ್ ಗೊತ್ತಾ, ಇನ್ನೊಂದು ಪೊಲೀಸರದ್ದು ಹೇಳ್ತೀನಿ ನೋಡ್ರಿ.
ಹ್ಮ್
ಪಾಪ ಪೊಲೀಸರು ಪಾಪ ಅವರು ಏನು ಮಾಡಕ್ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಈಗ ಅವರು ಕೈಗೊಂಬೆ ಆಗಿದ್ದಾರೆ. ಈಗ ಅವರು ಮೇಲಧಿಕಾರಿಗಳು ಇರ್ತಾರೆ, ಮೇಲಧಿಕಾರಿಗಳು ಹೇಳ್ದಂಗೆ ಕೇಳಬೇಕು. ಇಲ್ಲ ಅಂತಂದ್ರೆ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಇಲ್ಲ ಕಿತ್ತೊಸಿತಾರೆ.
ಹ್ಮ್ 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 ಹ್ಮ್.
ಆ.
ಹ್ಮ್ ಹ್ಮ್ ಹ್ಮ್
ಈ ತರದಲ್ಲಿ ಅವ್ರು ಏನಾಗಿದ್ದಾರೆ, ಕೈಗೊಂಬೆ ಆಗಿದ್ದಾರೆ. ಒಂದು ಆ ಬೇರೆ ಕಡೆ ಟ್ರಾನ್ಸ್ಫರ್ ಅನ್ನ ಆಗ್ಬೇಕು, ಇಲ್ಲ ಅಂತಂದ್ರೆ ಕೆಲಸ ಬಿಟ್ಬಿಟ್ಟು ಇಲ್ಲ ಈ ತರ ಎಲ್ಲ ಮಾಡ್ತಾರಪ್ಪ ಅಂತಂದ್ ಹೇಳಾದ್ರೂ ಬರ್ಬೇಕು.
ಹೌದೌದೌದೌದು.
ಹಾ, ಹೊರಗಡೆ ಬಂದ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಹೋಗ್ಲಿ ಅಲ್ಲಿಂದ ಟ್ರಾನ್ಸ್ಫರ್ ಆಗ್ಬೇಕು, ಬಟ್ ಒಳ್ಳೆ ಕೆಲಸ ಮಾಡಿ ಟ್ರಾನ್ಸ್ಫರ್ ಆಗ್ಲಿ. ಇಲ್ಲ ಅಷ್ಟೊಂದು ಭಯ ಐತಾ ಅಥವಾ ಹೊರಗಡೆ ಬಂದು ಹೇಳಂದ್ರೆ ಈಗ ಹೆಂಗಂದ್ರೆ ಪೊಲೀಸರು ಅಲ್ಲಿ ಆ ಹಿಲಿ ಹಿಡಿ ಅಂದ್ರೂ ಹಿಡಿಬೇಕು, ಹೆಗಣ ಹಿಡಿ ಅಂದ್ರೂ ಹಿಡಿನೂ ಹಿಡಿಬೇಕು ಅಂತಹ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ, ನನಗೆ ಅನಿಸ್ತಾ ಇದೆ.
ಸರಿ. ಹ್ಮ್. ಓಕೆ ಓಕೆ ಓಕೆ.
ಯಾಕೆ ಅಂತಂದ್ರೆ ಆ ಪಾಪ ಅವರು ಮೇಲಧಿಕಾರಿಗಳ ಒಂದು ಪ್ರೆಷರ್ ಇರ್ಬೋದು, ಪ್ರಭಾವಿಗಳ ಒತ್ತಡ ಇರ್ಬೋದು, ಹಾಗಾಗಿ ಪೊಲೀಸರು ಏನು ಮಾಡದೇ ಇರತಕ್ಕಂತಹ ಪರಿಸ್ಥಿತಿ ಬಂದೋಗಿ ಒದಗಿದೆ. ಹಂಗಾಗಿ ನಾವೀಗ ಈ ಸಂದರ್ಭದಲ್ಲಿ ಪೊಲೀಸರನ್ನ ಆ ದೋಷಣೆನೂ ಮಾಡಕ್ ಆಗ್ತಾ ಇಲ್ಲ.
ದೂಷಣೆ ಮಾಡಕ್ ಆಗ್ತಾ ಇಲ್ಲ.
ಬಟ್ ಆದ್ರೆ ಒಂದ್ ಕಡೆ ದೋಷಣೆನೂ ಮಾಡ್ಬೇಕಾಗುತ್ತೆ, ಒಂದ್ ಕಡೆ ದೋಷಣೆನೂ ಅಂದ್ರೆ ತೀರಾ ದೋಷಣೆ ಮಾಡಕ್ ಆಗ್ತಾ ಇಲ್ಲ. ಬಟ್ ಆದ್ರೆ ಸ್ವಲ್ಪ ಅಂತೂ ದೋಷಣೆ ಮಾಡೇ ಮಾಡ್ತೀವಿ.
ಹ್ಮ್. ಆ, ಸರಿ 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 ಗೌಡ್ರೆ, ಇಷ್ಟೊತ್ತು ಸಮಯ ಕೊಟ್ಟು ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.
ಆ
ಮತ್ತೆ ಮುಂದೆ ಏನಾರ ನಮಗೇನೋ ಪ್ರಾಬ್ಲಮ್ ಅನ್ಸಿದ್ರೆ ನಿಮಗೆ ಕಾಲ್ ಮಾಡಿ ತಿಳ್- ತಿಳ್ಕೊಂತಿದೀವಿ.
ಸರ್, ಮತ್ತೆ ಏನೇ ಮಾಹಿತಿ ಬೇಕಂದ್ರು ಕರೆ ಮಾಡಿ. ನಾವು ಫ್ರೀ ಇದ್ದಾಗ, ಆರಾಮಿದ್ದಾಗ ನಾವು ಖಂಡಿತವಾಗಿ ನಿಮಗೆ ಆ ಅದಕ್ಕೆ ಉತ್ತರ ಕೊಡ್ತೀವಿ. ಏನಾದ್ರು ಒಂದಿಷ್ಟು ಗೊಂದಲ ಇತ್ತು, ಕನ್ಫ್ಯೂಷನ್ಸ್ ಇತ್ತು ಅಂತಂದ್ರೆ ನನಗೆ ದಯವಿಟ್ಟು ಕರೆ ಮಾಡಿ.
ಹ್ಮ್ ಹ್ಮ್. ಓಕೆ ಓಕೆ ಇದನ್ನ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ಬೋದಲ್ವ ಗೌಡ್ರೆ?
ಯೂಟ್ಯೂಬ್ ಅಲ್ಲಾರ ಹಾಕ್ಯಾಳ್ರಿ, ಫೇಸ್ಬುಕ್ ಅಲ್ಲಾರ ಹಾಕ್ಯಾಳ್ರಿ, ಯಾವ್ದ್ರಾಗನ ಹಾಕ್ಯಾಳ್ರಿ.
ಓಕೆ, ಇದು ನಿಮ್ಮ ಮಾತು. ಸರಿ, thank you.
ಹೌದೌದೌದು.
Oh thank you.
Okay okay, thank you thank you.